ನಮಸ್ಕಾರ. ಗ್ರೇಟರ್ ಬೆಂಗಳೂರಲ್ಲಿ ತುಂಬಾ ದೊಡ್ಡ ಸಮಸ್ಯೆ ಅಂತಂದ್ರೆ ಏಳು ಸಾವಿರ ಟನ್ ಕಸ. ಆಮೇಲೆ ಅದು ಬಿಟ್ಟು ಒಂದು ಐವತ್ತು ಸಾವಿರ ಬ್ಲಾಕ್ ಸ್ಪಾಟ್ಸ್ ಇದೆ. ಬ್ಲಾಕ್ ಸ್ಪಾಟ್ಸ್ ಅಂತಂದ್ರೆ ಸುಮ್ಮನೆ ಕಸ ತಗೊಂಬಂದು ಎಲ್ಲೋ ಒಂದ್ ಕಡೆ ಒಂದ್ ಗುಡ್ಡೆ ಯಾವ್ದೋ ಒಂದ್ ಎರಡು ಕಡೆ ಕಸ ಗುಡ್ಸಿದ್ರೆ ಅಲ್ಲಿ ಕ- ಕಸ ಬಿತ್ತು ಅಂತಂದ್ರೆ ಜನ ಹೋಗ್ತಾ ಹೋಗ್ತಾ ಬಿಸಾಕುವಂಥದ್ದು. ಆ, ಆ, ಸರ್ಕಾರಿ ಆಸ್ಪತ್ರೆ ಕೊ- ನಮ್ಮ ಕೊಡಿಗೆಹಳ್ಳಿಲಿರುವ ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರ ಆ, ನೋಡ್ಬೋದು. ಏನು ಬಡವರಿಗೋಸ್ಕರ ಮಾಡಿರುವಂತ ಆಸ್ಪತ್ರೆ. ಆ, ಇಲ್ಲಿ ಆಸ್ಪತ್ರೆ ಪಕ್ಕದಲ್ಲಿ ಒಂದು ಬ್ಲಾಕ್ ಸ್ಪಾಟ್, ಅಂದ್ರೆ ಕಸವನ್ನ ಬಿಸಾಕುವಂತ ಒಂದು ಡಂಪ್ ಯಾರ್ಡ್ ಅನ್ನ ಜನನೇ ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಜನರು ತಪ್ಪು ಅಥವಾ ಇದನ್ನ ನಿರ್ವಹಣೆ ಮಾಡಬೇಕಾದಂತ ಬಿಬಿಎಂಪಿ ತಪ್ಪು? ಆ? ಈ ರೀತಿ ಆಸ್ಪತ್ರೆ ಪಕ್ಕದಲ್ಲಿ ಆ, ಟನ್ ಗಟ್ಲೆ ಕಸ ತಗೊಂಬಂದು ಜ- ಆ, ಬ- ಬಿಸಾಕುವಂತ ಜನರ ತಪ್ಪ ಅಥವಾ ನಮ್ ನೋಡಿ ಇದು ಬೇಸಿಕಲಿ ಎಂ ಎಲ್ ಎ ಕೃಷ್ಣ ಬೈರೇಗೌಡ ಕಂದಾಯ ಮಂತ್ರಿ ಇಲ್ಲೇ ಒಂದು ಕಿಲೋಮೀಟರ್ ದೂರದಲ್ಲಿರೋದು ನಮ್ಮ ಕೊಡಿಗೇಹಳ್ಳಿ ವಾರ್ಡ್ ಇದು. ಆ? ಮಂಜುನಾಥ್ ಅಂತ ಹೆಲ್ತ್ ಇನ್ಸ್ಪೆಕ್ಟರ್ ಮಂಜುನಾಥ್, ಏನಪ್ಪಾ ಇದು? ಸಂಬಳ ತಗೊಂಡ್ ಮನೇಲಿದ್ರೆ ಆಯ್ತೇನ್ರ ಹೆಲ್ತ್ ಇನ್ಸ್ಪೆಕ್ಟರ್ ಆಗಿ? ಅವ್ನ ಯಾರೋ ಮಾರ್ಷಲ್ ನವೀನ್ ಅಂತೆ. ಮಾರ್ಷಲ್ಗಳು ಏನ್ ಮಾಡ್ತೀರಾ? ಎಲ್ಲಾರು ಇಲ್ಲಿ ಒಂದ್ ಕಡೆ ಅಕ್ಕಪಕ್ಕ ನಿಂತ್ಕೊಂಡು, ಇಲ್ಲಿ ಸೈಡಲ್ಲಿ ನಿಂತ್ಕೊಂಡು ಪೊಲೀಸರು ನಮ್ಮ ಅಲ್ಲ ನಮ್ಮ ಬಿಬಿಎಂಪಿ ಮಾರ್ಷಲ್ಗಳು ನಮ್ಮ ಟ್ರಾಫಿಕ್ ಪೊಲೀಸ್ ಹತ್ರ ಕಲಿಬೇಕು. ನೋಡಿ, ಈ ರೀತಿ ಮಾಡಿದ್ರೆ ಆಟೋ ಪಕ್ಕದಲ್ಲಿ ಬಚ್ಚಿಕೊಂಡಿರ್ತಾರೆ, ಹಂಗೆ ಬಂದ್ರೆ ಲಾಕ್ ಮಾಡ್ಕೊಂತಾರೆ ಟೂ ವೀಲರ್ಗಳವ್ರನ್ನ ಅನಧಿಕೃತ. ಅಲ್ರಿ, if you ಈ ಮಾರ್ಷಲ್ಗಳನ್ನ ಇಟ್ಟು ನಮ್ಮ ನೋಡಿ ಕಂದಾಯ ಸಚಿವ ಕೃಷ್ಣ ಬೈರೇಗೌಡನ ಕಾನ್ಸ್ಟಿಟ್ಯೂನ್ಸಿ ಒಂದು ಆ- ಆತನೇ ಹಾಕ್ತಾನೆ ಬ್ಯಾನರ್ಗಳನ್ನ, ಪೋಸ್ಟ್ಗಳನ್ನ ಹಾಕಿ ಕಲುಷಿತ ಆತನೇ ಮಾಡ್ತಾನೆ. ಜೊತೆನಲ್ಲಿ ಜನನೂ ಕೂಡ ಇದೇ ತರ ಮಾಡ್ತಾರೆ. ಅಂಡ್ ಅದು ಹಿಂಗೇನೋ ಈ ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರ ವಾರ್ಡ್ ನಂಬರ್ ಎಂಟು ಕೊಡಿಗೆಹಳ್ಳಿ ನೋಡ್ಬೋದು ನೀವು, ಬೋರ್ಡ್ ಸಹ ಇದೆ. ಸಿ, ಈ ತರ ಬಡವರು ಆ, ಇಲ್ಲಿ ಬೋರ್ಡ್ ಕೂಡ ಹಾಕಿದ್ದಾರೆ, ಬೋರ್ಡ್ ಕೂಡ ಹಾಕಿದೆ. ಇಲ್ಲಿ ಯಾರಾದರೂ ಕಸ ಹಾಕಿದ್ರೆ ದಂಡ. ಎಷ್ಟು ದಂಡ ಹಾಕಿದ್ಯಪ್ಪ? ಆ? ಆ? ಇವ್ರ ಅಜ್ಜಿ ಪಿಂಡ. ಆ? ಈ ನಿಜವಾಗ್ಲೂ ಬಿಬಿಎಂಪಿ ಇರೋರೆಲ್ಲ ಒಂದ್ ರೀತಿ ಇದ್ರ ಕಳ್ಳರ ಆಗ್ಬಿಟ್ಟಿದ್ದಾರೆ. ಈಗ ನವೀನ್, ಮಾರ್ಷಲ್ ನವೀನ್ ಅಂತಪ್ಪ, ಮಾರ್ಷಲ್ ನವೀನ್ ಎಲ್ಲಿದ್ಯಪ್ಪ? ಹಾ, ಎಷ್ಟು ಪೆನಾಲ್ಟಿ ಹಾಕಿದ್ಯಾ? ಇಲ್ಲೆಲ್ಲ ನಿಂತ್ಕೊಂಡು ಅಟ್ಲೀಸ್ಟ್ ಇಲ್ಲಿ ಕಸ ಬೇಕಾ ಬಿಸಾಕೋರ್ಗೆ ಒಂದ್ ಸಾವಿರ ಸಾವಿರ ಪೆನಾಲ್ಟಿ ಒಂದ್ ಹತ್ತು ಜನಕ್ಕೆ ಹಾಕಿದ್ರೆ ನೆಕ್ಸ್ಟ್ ಯಾವನ್ ತಗೊಂಬಂದಿಲ್ಲ ಹಾಕಲ್ಲ. ನೀವು ಎನ್ಫೋರ್ಸ್ಮೆಂಟ್ ಮಾಡಲ್ಲ, ಕಾನೂನು ಇದೆ. ಅಲ್ಲಿ ಬೋರ್ಡ್ ಬರ್ದಾಕ್ಬಿಟ್ಟು ಓಹೋ ಏನು ಜನ ಹೇಳಿದ ಮಾತು ಕೇಳೋರ? ಏನು ಅಮೆರಿಕನ್ಸ್, ಇಂಗ್ಲೆಂಡ್ ಅವರು ಹೇಳಿದ ಮಾತು ಕೇಳಕ್ಕೆ? What is this happening? ಬಡವರ ಬಡವರ ಗ- ಸರ್ಕಾರಿ ಏನೋ ಮ- ಏನೋ ಮ- ಪ್ರಾಥಮಿಕ ಕೇಂದ್ರ ಪಕ್ಕದಲ್ಲಿ, ಪ್ರೈಮರಿ ಹೆಲ್ತ್ ಸೆಂಟರ್ ಪಕ್ಕದಲ್ಲಿ ಈ ರೀತಿ ಕಸವನ್ನ ಬಿಸಾಕ್ರೆ ನೋಡಿ, ಪ್ರೈಮರಿ ಹೆಲ್ತ್ ಸೆಂಟರ್ ಇಲ್ಲೇ ಇದೆ. ಹಾ? ಕೃಷ್ಣ ಬೈರೇಗೌಡ ಎಲ್ಲಾ ಕಡೆ ಹೇಳ್ಕೊಂಡು ಓಡಾಡ್ತೀಯ ಗುರು. ಹಾ? ಐದು ಸತಿ ಕೃಷ್ಣ ಕೃಷ್ಣ ನೀ ಬೇಗನೆ ಕಸ ಕ್ಲೀನ್ ಮಾಡ್ಸಪ್ಪ. ಎಂ ಎಲ್ ಎ ಕೃಷ್ಣ ಬೈರೇಗೌಡ, ಜನ ನಿನ್ಗೆ ಓಟ್ ಹಾಕೋದೇನು ಅಂದ್ರೆ ಸೈಲೆಂಟು ಅಂತ, ಬಟ್ ಆದ್ರೆ ಕೆಲ್ಸನೇ ಆಗಲ್ವಲ್ಲ, ಏನ್ ಮಾಡೋದು?
ಕೃಷ್ಣ ಬೈರೇಗೌಡ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಕಸದ ವಾಂತಿ ಆಗ್ತಾ ಇದೆ. ಆ? ಬೆಂಗಳೂರು ಇನ್ಚಾರ್ಜ್ dkshivakumar, ಏನಪ್ಪಾ ಆ? ನಿಮ್ ನಿಮ್ಮ ಕೃಷ್ಣನ ಲೀಲೆ ನೋಡು, ಐದು ಸತಿ ನೆಕ್ಸ್ಟ್ ಸಿ ಎಂ ಆಗ್ಬೇಕಂತೆ. ಮೋಸ್ಟ್ಲಿ ಕರ್ನಾಟಕ ತುಂಬಾ ಕಸ ಹಾಕ್ಸ್ಬಿಡ್ತಾನೆ ಕೃಷ್ಣ ಕೃಷ್ಣ ಬೈರೇಗೌಡ ಏನಾದ್ರು ಸಿ ಎಂ ಗೇಮ್ ಆಗ್ಬಿಟ್ರೆ. ಏನೋ ನಮ್ಗೆ ಅದೆಲ್ಲ ವಿಚಾರ. ಇಷ್ಟೆಲ್ಲ ನಾಲ್ಕೂವರೆ ಸಾವಿರ ಟ್ಯಾಕ್ಸ್ ಕಟ್ಟಿ ಬೆಂಗಳೂರಲ್ಲಿ ಐವತ್ತು ಸಾವಿರಕ್ಕೂ ಹೆಚ್ಚು ಬ್ಲ್ಯಾಕ್ ಸ್ಪಾಟ್ಸ್, ಈ ರೀತಿ ಕಸದ ಸ್ಪಾಟ್ಸ್ ಇದೆ. ಇದನ್ನ ಎನ್ಫೋರ್ಸ್ಮೆಂಟ್ ಮಾಡಿ ಕಂಟ್ರೋಲ್ ಮಾಡಬೇಕಾದಂತ ಮಾರ್ಷಲ್ಸ್ ಕೆಲಸ ಮಾಡಲ್ಲ, ಪೆನಾಲ್ಟಿ ಹಾಕಲ್ಲ. ಎಲ್ಲಿ ನನ್ ನನಗಂತೂ ಮಾರ್ಷಲ್ಗಳು ಕಾಣಿಸೋದೇ ಇಲ್ಲ. ನನ್ಗೆ ಬಂದಿರೋ ಮಾಹಿತಿ ಪ್ರಕಾರ ನಿಮ್ಗೆ ಸಂಬಳ ಕೊಡ್ತಾ ಇಲ್ಲ ಅಂತೆ. ಬಿಬಿಎಂಪಿಲಿ ಅವ್ರಿಗೆ ಮಾರ್ಷಲ್ಗಳಿಗೆ ಸಂಬಳ ಕೊಟ್ಟಿಲ್ಲ ಅಂದ್ರೆ ಕೆಲಸ ಹೆಂಗ್ ಮಾಡ್ತಾರೆ? And where where is health inspector Manju? ಏನ್ರಿ, ಏನ್ ಗತಿ ಮಾಡಿಟ್ಟಿದ್ದೀರಾ ಕೊಡಿಗೇಹಳ್ಳಿನ? ಏನೋ ಬಿಬಿಎಂಪಿ ಕಮಿಷನರ್ ಇದನ್ನ ನೋಡ್ಬೇಕು. I am going to ಏನೋ tag B B M P commissioner for this and we will hold you accountable, okay? B B M P ಕಮಿಷನರ್ನ ಸಂಬಂಧಪಟ್ಟಂತ ವಾರ್ಡ್ ಇಂಜಿನಿಯರು, ಹೆಲ್ತ್ ಇನ್ಸ್ಪೆಕ್ಟರು, ಆಮೇಲೆ ಮಾರ್ಷಲ್ಗಳು, ನಮ್ಮ ವಾರ್ಡ್ ಎಂಟಕ್ಕೆ ಕೊಡಿಗೆಹಳ್ಳಿಗೆ ಯಾರಿದ್ದೀರಾ? ಕೆಂಪೇಗೌಡರು ಹುಟ್ಟ ಕೆಂಪೇಗೌಡರ ತಾಯಿ ಮತ್ತೆ ಹೆಂಡತಿಯ ತವರೂರಿಗೆ ಕೊಡಿಗೆಹಳ್ಳಿ. ನೀವು ನೋಡಿದ್ರೆ ಇಷ್ಟು ಗಲೀಜು ಎಬ್ಬರಿಸ್ತೀರಾ, ಒಂದು ಎನ್ಫೋರ್ಸ್ಮೆಂಟ್ ಇಲ್ಲ. ಈ ಗಲ್ಲಿ ಗಲ್ಲಿನಲ್ಲಿ ಕಸ ಬಿತ್ತಾ ಸಾಯ್ತಾರೆ ಜನ. ಜನರ ತಪ್ಪ ಅಥವಾ ಎನ್ಫೋರ್ಸ್ಮೆಂಟ್ ಮಾಡ್ಲಿಕ್ಕೆ ಯೋಗ್ಯತೆ ಇಲ್ಲದಂತ ಬಿಬಿಎಂಪಿ ಮತ್ತೆ ಮಾರ್ಷಲ್ ಮತ್ತೆ ಹೆಲ್ತ್ ಇನ್ಸ್ಪೆಕ್ಟರ್ ಎಲ್ಲ? ಇದಕ್ಕೆ ಉತ್ತರ ಕಂದಾಯ ಸಚಿವ ಕೃಷ್ಣ ಬೈರೇಗೌಡನೇ ಕೊಡಬೇಕು. ಧನ್ಯವಾದಗಳು. Thanks Karnataka.